Tossing by Mantur.
ಏ ಲೈನ್ ನಂಬರ್ ಎಷ್ಟು ಮಂದಿ ಕಮಿಟಿಯಾರ? ಇನ್ನೊಂದು ಆರು ಮಂದಿ ನಿಂದ್ರಿ ಹಂಗ ಉದ್ಕ. ನೀವು ನಿಂದ್ರಿ ಅಣ್ಣ. ಆರಾಮ್ಸಿ ಟೀಮ್, ಆರಾಮ್ಸಿ ಟೀಮ್ ಅಣ್ಣ. ಆರಾಮ್ ಇದ್ರಿಪ್ಪ, ಆರಾಮ್ಸಿ ಟೀಮ್ ಅಣ್ಣ. ಆರಾಮದಾರ.
ದಾಳಿಯಲ್ಲಿ ಬಲಿಷ್ಠ ದಾಳಿಗಾರ ಒಂದು ಅಂಕ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಆಟಗಾರ. ಅದೇ ರೀತಿಯಾಗಿ ಯಡಹಳ್ಳಿ ತಂಡದ
ದಾಳಿ ವಿಭಾಗದಲ್ಲಿ ಎಡೆ ತಂಡದ ಗಂಗು, ಎಡೆ ತಂಡದ ಉತ್ತಮವಾದ ಹಿಡಿತ ಮಂಟೂರು ತಂಡದಿಂದ. ದಾಳಿ ವಿಭಾಗದಲ್ಲಿ ಮಂಟೂರು ತಂಡದ ಪ್ರಮುಖ ದಾಳಿಗಾರ ವಿಠಲ್. ದಾಳಿ ವಿಭಾಗದಲ್ಲಿ ಎಡೆ ತಂಡದ ಜೆರ್ಸಿ ನಂಬರ್ 6 ನಂಬರ್ ಆಟಗಾರ. ಸೂಪರ್ ರೈಡ್ ಮಂಟೂರು ತಂಡದ 3 ಪಾಯಿಂಟ್. ದಾಳಿ ವಿಭಾಗದಲ್ಲಿ ಎಡೆ ತಂಡದ ಮಾಂತೇಶ್. 1 ಪಾಯಿಂಟ್ ಯಡಹಳ್ಳಿ. ಏ ಲೈನ್ ನೋಡ್ರಿ, ಲೈನ್ ನಂಬರ್ ಓದ್ತಾರ, ಪ್ಲೇಯರ್ ಮುಡ್ತಾರ. 2 ಪಾಯಿಂಟ್ ಮಂಟೂರ್. 2-7 in player of Mantur. ದಾಳಿ ವಿಭಾಗದಲ್ಲಿ ಎಡೆ ತಂಡದ ಆಟಗಾರ. Bonus plus 1 point Yadalli. Bonus plus 1 point Yadalli. ದಾಳಿ ವಿಭಾಗದಲ್ಲಿ ಮತ್ತೆ ಮಂಟೂರ್ ತಂಡದ ಪ್ರಮುಖ ದಾಳಿಗಾರ ಐಟಲ್. All out.
Bonus point ಯಡಹಳ್ಳಿ. ಉತ್ತಮವಾದ ಹಿಡಿತ ಯಡಹಳ್ಳಿ ತಂಡದ ಜೆರ್ಸಿ ನಂಬರ್ 4. ಎಸ್, ದಾಳಿ ಬೆಳಗ್ಗೆ ಮತ್ತೆ ಯಡಹಳ್ಳಿ ತಂಡದ ಪ್ರಮುಖ ದಾಳಿಗಾರ jersey number 6. Bonus plus 1 point Yadahalli. Bonus plus 1 point Yadahalli. ಜಾತ್ರಾ ಕಮಿಟಿಯ ಎಲ್ಲ ಹಿರಿಯರು ಬೇಗನೆ ಕಬಡ್ಡಿ ಮೈದಾನ ಕಡೆ ಆಗಮಿಸಬೇಕು ದಯಮಾಡಿ. 1 ಪಾಯಿಂಟ್ ಮಂಟೂರ್. ಜಾತ್ರಾ ಕಮಿಟಿಯ ಗುರು ಹಿರಿಯರು ಕಬಡ್ಡಿ ಮೈದಾನ ಕಡೆ ಆಗಮಿಸಬೇಕು ದಯಮಾಡಿ. ಹಾಗೆ ಈ ಕಬಡ್ಡಿಗೆ ಯಾರ್ಯಾರು ಬಹುಮಾನ ಹಾಗೂ ಸಹಾಯಧನ ಮಾಡಿದರೆ ಆ ಎಲ್ಲಾ ಮಹಿಳೆಯರು ಕಬಡ್ಡಿ ಮೈದಾನ ಕಡೆ ಆಗಮಿಸಬೇಕು. ಉತ್ತಮವಾದ ಹಿಡಿತ ಮಂಟೂರ್ ತಂಡದಿಂದ. ಮಂಟೂರ್ ತಂಡದ ಜೆರ್ಸಿ ನಂಬರ್ 1 ನಂಬರ್ ಆಟಗಾರ.
ಮುಂದಿನ ಪಂದ್ಯಕ್ಕಾಗಿ RMG Mudhol versus Lakshmidevi Navalgi.
RMG versus Navalgi. ಅಣ್ಣ ಜಲ್ದಿ ತಯಾರಿ ಬರ್ರಿ ಮೈದಾನ ತನಕ ನೀವು, ಟೈಮ್ ಇಲ್ಲ. ದಾಳಿ ಭಾಗದಲ್ಲಿ ಮತ್ತೆ ಮಹಾಂತೇಶ್. ಉತ್ತಮವಾದ ಹಿಡಿತ ಮಂಟೂರ್ ತಂಡದಿಂದ. ದಾಳಿ ನಂಬರ್ ದಾಳಿಯಲ್ಲಿ ಮತ್ತೆ ಉತ್ತಮವಾದ ಹಿಡಿತ ಯಡಹಳ್ಳಿ ತಂಡದಿಂದ. ಈ ಕಬಡ್ಡಿಗೆ ಯಾರ್ಯಾರು ಬಹುಮಾನ ಹಾಗೂ ಸಹಾಯಧನ ಮಾಡಿದ್ರೆ ಆ ಎಲ್ಲ ಮಹಿಳೆಯರು ಬೇಗನೆ ಕಬಡ್ಡಿ ಮೈದಾನ ಹತ್ತಿರ ಬರಬೇಕು. ದಾಳಿ ಭಾಗದಲ್ಲಿ ಮತ್ತೆ ಮಂಟೂರ್ ತಂಡದ ಆಟಗಾರ ಜೆರ್ಸಿ ನಂಬರ್ 1. ಸ್ಕೋರ್ 14. ಉತ್ತಮವಾದ ಹಿಡಿತ ಮಂಟೂರ್ ತಂಡದಿಂದ.
ನೆಕ್ಸ್ಟ್ ಮ್ಯಾಚ್ ಕರ್ಕೊಂಬರಿ ಮಂಟೂರ್ನು. ದಾಳಿ ವಿಭಾಗದಲ್ಲಿ ಮಂಟೂರು ತಂಡದ ಜೆರ್ಸಿ ನಂಬರ್ 1 ಆಟಗಾರ. ದಾಳಿ ವಿಭಾಗದಲ್ಲಿ ಯಡಹಳ್ಳಿ ತಂಡದ ಸೋಮು. ಸ್ಕೋರ್ 15-9 in favour of Mantur. ಉತ್ತಮವಾದ ಹಿಡಿತ ಮಂಟೂರು ಯಡಹಳ್ಳಿ ತಂಡದಿಂದ. ಉತ್ತಮವಾದ ಹಿಡಿತ ಮಂಟೂರು ತಂಡದಿಂದ. ಕೊನೆಯ 5 ನಿಮಿಷದ ಆಟ. Next match. ಈ ಕಬಡ್ಡಿಗೆ 4ನೇ ಬಹುಮಾನ ಕೂಡ ಮಾಡಿರುವಂತಹ ಶ್ರೀಯುತ ಹನುಮಂತ್ ಹಾದಿಮನಿ ಅವರು ಸ್ಟೇಜ್ ಮೇಲೆ ಹೋಗಬೇಕು. ಅಣ್ಣ ಸ್ವಲ್ಪ ಹಾದಿ ಬರಲಿ, ಬಹುಮಾನ ಕೊಡ್ರ ಹೋಗಾರ. ಸ್ಟೇಜ್ ಮೇಲೆ ಕುಂದಿರ್ತೀರ ಹೋಗಿ ಬಹುಮಾನ ಕೊಡೋರು. ಹನುಮಂತ್ ಹಾದಿಮನಿ ಅವರು ಸ್ಟೇಜ್ ಮೇಲೆ ಹೋಗ್ಬೇಕಲ್ಲಿ. ಸ್ಟೇಜ್ ಮೇಲೆ ಕುಂದ್ರಿ ಹೋಗಿ ಹನುಮಂತ್ ಹಾದಿಮನಿ. ಈ ಕಬಡ್ಡಿಗೆ 5001 ರೂಪಾಯಿಯನ್ನು ಕೂಡ ಮಾಡಿರುವಂತಹ ಶ್ರೀಯುತ ಹನುಮಂತ್ ಹಾದಿಮನಿ ಅವರು ವೇದಿಕೆಗೆ ಆಸೀನರಾಗಬೇಕು. ಮುಂದಿನ ಸಲ ಶ್ರೀ ಸಂತಬಾಯಿ ಕಬಡ್ಡಿ ಹೋಗೋಕೆ 5001 ರೂಪಾಯಿ ಕೂಡ ಮಾಡಿರುವಂತಹ ಶ್ರೀಯುತ ಯಲ್ಲಪ್ಪ ಹಾದಿಮನಿಯವರಿಗೆ ನಮ್ಮ ಜಾತ್ರಾ ಕಮಿಟಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಸಲ ಉತ್ತಮವಾದ ಹಿಡಿತ ಮಂಟೂರು ತಂಡದಿಂದ.
ಮುಂದಿನ ಸಲ ಈ ಜಾತ್ರಾ ಕಮಿಟಿಗೆ 5001 ರೂಪಾಯಿ ಕೊಡ ಮಾಡಿರುವಂತಹ ಶ್ರೀಯುತ ವಿಠಲ್ ರಾಮಜಪ್ಪ ಹಾದಿಮನಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಏ, ಅಲ್ಲಿ ನೀರಿನ ಬಾಟ್ಲಿ ತಂದು ಹಿಂದೆ ಅಲ್ಲಿ ಆಟಗಾರ ಕುಡಿಯಾಕ. ಅಲ್ಲಿ ನೀರಿನ ಬಾಟ್ಲಿ ನೋಡ. ಆಟಗಾರರಿಗೆ ನೀರಿನ ಬಾಟ್ಲಿ ಕೊಡು ಕುಡಿಯಾಕ ಅಲ್ಲಿ. ಚಲೋ. Third raid, third raid, divide raid ಮಾಡಿಲ್ಲ ಮಾಡಿ ಮಂಟೂರು ತಂಡದ ಆಟಗಾರನಿಗೆ. ಗಂಡು ಅಲ್ಲಿ ಸರಿ, ಅವ್ರು ಜಗ್ತಾರ ಕಮಿಟಿ ಅಲ್ಲಿ ಲೈನ್ ನಂಬರ್ ಹಿಂದಲ್ಲಿ. ಆ ಟಿಶರ್ಟ್ ಹಾಕೊಂಡಾರ ಎಲ್ಲಿ ಎಲ್ಲಾರು ಬರೀಟ ಜಾತ್ರಾ ಕಮಿಟಿಯ ಹುಡುಗರು. ಆ ಟಿಶರ್ಟ್ ಹಾಕೊಂಡೋಗಿರಿ ಅಟ್ರು. ದಯಮಾಡಿ ಅಲ್ಲಿ ಸ್ಟೇಜ್ ಮೇಲೆ ನಿಲ್ರಿ ಸ್ವಲ್ಪ, ಅಲ್ಲಿ ಬಹುಮಾನ ಕೊಟ್ಟರು ಬರ್ತಾರೆ. Super tackle, 2 point Mantur. ಓ, ಬಿಡಿ ಬಿಡಿ ಬಿಡಿ.
15-25.